ವಾಗ್ದಾನ ಮರೆತ ಅಫಜಲ್ಪುರದ ಶಾಸಕರಾದ MY Patil ಅವರ ನಿವಾಸದ ಎದುರುಗಡೆಗೆ ಜನವರಿ 20ರಂದು ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗುವುದು ಎಂದು ಜೈ ಕರ್ನಾಟಕ ಸಂಘಟನೆಯ ಜಿಲ್ಲಾಧ್ಯಕ್ಷ ಮಲ್ಲಿಕಾರ್ಜುನ ಸಾರ್ವಾಡ್ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಅಫಜಲ್ಪುರ ತಾಲೂಕಿನ ಕಿರಣಗಿ ಮತ್ತು ಆತನೂರು ಗ್ರಾಮ ಪಂಚಾಯತ್ಗಳಿಗೆ ತಲಾ 100 ಮನೆಗಳು ವರ್ಗಾವಣೆ ಮಾಡಿಕೊಡುವಂತೆ ಫರ್ತಾಬಾದ್ ಗ್ರಾಮ ಪಂಚಾಯಿತಿ ಎದುರುಗಡೆಗೆ ಧರಣಿ ಹಮ್ಮಿಕೊಂಡಿದ್ದ ವೇಳೆಯಲ್ಲಿ ಅಂದು ಸತ್ಯಾಗ್ರಹ ಸ್ಥಳಕ್ಕೆ ಆಗಮಿಸಿದ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಮೊಹಮ್ಮದ್ ಸೈಯದ್ ಪಟೇಲ್ ಅವರು ಶಾಸಕರಾದ MY Patil ಅವರನ್ನು ದೂರವಾಣಿಯಲ್ಲಿ ಸಂಪರ್ಕಿಸಿದಾಗ ಒಂದು ತಿಂಗಳಿನ ಗಡುವಿನೊಳಗೆ ಮತ್ತೆ ಫರ್ತಾಬಾದ್ ಗ್ರಾಮ ಪಂಚಾಯತ್ಗೆ ಮನೆ ತೆರುವುದಾಗಿ ವಾಗ್ದಾನ ಮಾಡಿದ ಹಿನ್ನೆಲೆಯಲ್ಲಿ ತಾತ್ಕಾಲಿಕವಾಗಿ ಧರಣಿಯನ್ನು ಕೈಬಿಡಲಾಗಿತ್ತು. ವಾಗ್ದಾನ ಮಾಡಿ 2 ತಿಂಗಳು ಗತಿಸಿದ್ರೂ ಕೂಡ ಮನೆಗಳನ್ನು ತೆರೆದ ನಿರ್ಲಕ್ಷ್ಯ ತೋರಿದ ಶಾಸಕರ ಧೋರಣೆಯನ್ನು ಖಂಡಿಸಿ ಶಾಸಕರ ಮನೆ ಎದುರುಗಡೆಗೆ ಜೈ ಕರ್ನಾಟಕ ಸಂಘಟನೆ ನೇತೃತ್ವದಲ್ಲಿ ಜನವರಿ 20ರಂದು ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗುವುದು ಎಂದರು.
ನಿವಾಸ ಯೋಜನೆ ಹಾಗೂ ಬಸವ ವಸತಿ ಯೋಜನೆ ಅಡಿ ಒಟ್ಟು 2200 ಮನೆಗಳನ್ನು, ಅಂದರೆ 13 ಗ್ರಾಮ ಪಂಚಾಯಿತಿಗಳನ್ನು ಒಳಗೊಂಡಂತೆ ಒಂದು ಹೆಚ್ಚುವರಿಯಾಗಿ ಮನೆಗಳನ್ನು ಹಂಚಿಕೆ ಮಾಡಲು ಆದೇಶಿಸಿದರು. ಆದರೆ ಫರ್ತಾಬಾದ ಗ್ರಾಮ ಪಂಚಾಯಿತಿಗೆ 200 ಮನೆಗಳನ್ನು ಏನೋ ಬಂದಿತ್ತು, 200 ಮನೆಗಳನ್ನು ಬಂದಿತ್ತು. ಆದರೆ ಶಾಸಕರು ಏನು ಮಾಡ್ತಾರೆ ಗೊತ್ತಿಲ್ಲ, ಏನು ಮಾಡ್ದು ಅಂತ ಕೇಳಿದ್ರೆ ಬಂದಂಥ ಮನೆಗಳನ್ನು, ಮಂಜೂರಾಗಿರುವಂಥ 200 ಮನೆಗಳನ್ನು ಅಲ್ಲಿಂದ ತೆಗೆದು ಬೇರೆ ಕಡೆ, ಅಂದರೆ ಅಫ್ಜಲ್ಪುರ ತಾಲೂಕಿನ ಹತ್ತನೂರು ಗ್ರಾಮಕ್ಕೆ ಮತ್ತು ಕಿರಾಣಿಗಿ ಗ್ರಾಮಕ್ಕೆ 100 100 ತಲಾ ಮನೆಗಳನ್ನು ಬೇರೆ ಕಡೆ ವರ್ಗಾವಣೆ ಮಾಡ್ತಾರೆ. ಯಾಕೆ ಮಾಡ್ತಾರೆ ಅಂತ ಕೇಳಿದ್ರೆ ಅಲ್ಲಿ ಜನಸಂಖ್ಯೆ ಇಲ್ಲ ಅಂತ ಹೇಳ್ತಾರೆ. ಸುಮಾರು 10,000 ಜನಸಂಖ್ಯೆ ಇರ್ತಕ್ಕಂಥ ಫರ್ತಾಬಾದ್ ಸರ್ಕಲ್ಗೆ ಅಲ್ಲಿ ಜನಸಂಖ್ಯೆ ಇಲ್ಲ, ಆ ಆಧಾರದ ಮೇಲೆ ನಾವು ಮನೆಗಳನ್ನು ಬೇರೆ ಕಡೆ ಹಾಕಿದ್ದೀವಿ ಅಂತಕ್ಕಂಥ ಮಾತನ್ನು ಒಂದು ಶಾಸಕರು ಹೇಳಿದ್ರು. ಅದಾದಮೇಲೆ ನಾವು ಅಲ್ಲಿನ ಗ್ರಾಮ ಪಂಚಾಯತಿ ಎದುರುಗಡೆ ಏನಪ್ಪ ಅಂದರೆ ಕಳೆದ ತಿಂಗಳು ಅಕ್ಟೋಬರ್ 20ನೇ ತಾರೀಕು ನಾವು ಧರಣಿಯನ್ನು ಅಲ್ಲಿ ನಾವು ಕೂತ್ಕೊಂಡಿದ್ವಿ. 2 ದಿವಸ ಧರಣಿ ಕೂತ್ಕೊಂಡಾಗ ಸ್ಥಳಕ್ಕೆ EO ಅವ್ರು ಬಂದು, ಇಲ್ಲ ನಾವು ಮನೆಗಳು ಒಂದು ತಿಂಗಳ ಒಳಗಡೆ ಆಗಿ ನಾವು ಫರ್ತಾಬಾದ್ ಗ್ರಾಮ ಪಂಚಾಯತಿಗೆ ಮರಳಿ ತೊಗೊಂಬರ್ತೀವಿ, ಕೊಡಿಸ್ತೀವಿ, ನೀವು ಹೋರಾಟವನ್ನು ಕೈ ಬಿಡಬೇಕು ಅಂತ ಹೇಳಿದಾಗ ಆವಾಗ ನಾವು ಅದಕ್ಕೆ ಒಪ್ಪದಿದ್ದಾಗ ಶಾಸಕರು ಫೋನಿನ ಮುಖಾಂತರ ಮಾತಾಡಿ ಏನು ಹೇಳಿದ್ರು ಅಂದರೆ, ನಾವು ಒಂದು ತಿಂಗಳ ಕಾಲಾವಕಾಶ ಕೊಡಿ, ಆ ಮನೆಗಳನ್ನು ನಾವು ವಾಪಸ್ ತೊಗೊಂಬರ್ತೀವಿ ಅಂತ ಹೇಳಿ ನೀವು ಹೋರಾಟ ಕೈ ಬಿಡಬೇಕು ಅಂತ ಹೇಳಿದಾಗ ಅವರ ಮಾತಿಗೆ ಒಂದು ನಂಬಿಕೆಯನ್ನಿಟ್ಟು ಏನಪ್ಪ ಅಂದರೆ ಎಲ್ಲ ಫಲಾನುಭವಿಗಳ ಜೊತೆಯಲ್ಲಿ ನಾವು ಹೋರಾಟ ಕೂತ್ಕೊಂಡಿತ್ತು ಜಯ ಕರ್ನಾಟಕ. ಅವರ ಮಾತಿಗೆ ಒಂದು ಗೌರವವನ್ನು ಕೊಟ್ಟು ನಾವು ಅವತ್ತು ಆ ಹೋರಾಟವನ್ನು ಕೈ ಬಿಟ್ವಿ. ಆದರೆ ಇವಾಗ 1.5 ತಿಂಗಳು ಆಗ್ತಾಯಿದೆ, ಆದರೆ ಇಲ್ಲಿವರೆಗೂ ಸಹ ಯಾವುದೇ ಮನೆಗಳನ್ನು ಬಂದಿಲ್ಲ. ಅಲ್ಲಿ ಸಿಗಬೇಕಾದಂಥ ಫಲಾನುಭವಿಗಳಿಗೆ ದೊರಕಬೇಕಾದಂಥ ಒಂದು ಸೌಲಭ್ಯಗಳನ್ನು ದೊರಕ್ತಾ ಇಲ್ಲ. ಅಲ್ಲಿಂದ ಜನರು ಈ ಮನೆಗಳಿಂದ ವಂಚಿತರಾಗಿದ್ದಾರೆ. ಹಾಗಾಗಿ ನಾವು ಏನು ಹೇಳ್ತೀವಪ್ಪ ಅಂದರೆ ಕೂಡಲೇ ಆ ಮನೆಗಳು ಬರಬೇಕು. ಈಗಾಗಲೇ ನಾವು ಈ ಕಲಬುರಗಿ ನಗರದ ರಾಮ ಮಂದಿರದಿಂದ ಪಾದಯಾತ್ರೆ ಮುಖಾಂತರ ನಾವು ಶಾಸಕರ ಅಫಜಲ್ಪುರ್ ಶಾಸಕರ ಮನೆಗೆ ಒಂದು ಪಾದಯಾತ್ರೆ ಮುಖಾಂತರ ತೆರಳಿ ಅವರ ಮನೆಯ ಎದುರುಗಡೆ ಧರಣಿ ಸತ್ಯಾಗ್ರಹವನ್ನು ಕೂಡ ಈಗಾಗಲೇ ಜಯ ಕರ್ನಾಟಕ ಸಂಘಟನೆ ನಿರ್ಧರಿಸಿದೆ. ಯಾಕಂದರೆ ಅಷ್ಟು ದೊಡ್ಡ ಊರಾಗ ಮನೆ ಜನ ಇಲ್ಲ ಅಂಥೇಳಿ ಹೇಳಿಕೆ ಕೊಟ್ಟು ಬಂದಿರೋ ಮನೆಗಳನ್ನು ಬೇರೆ ಕಡೆ ಹಾಕಿ ಅಲ್ಲಿರ್ತಕ್ಕಂಥ ಜನರಿಗೆ ಏನು ಅನ್ಯಾಯ ಮಾಡಿದ್ರಲ್ಲ, ಅದು ಅನ್ಯಾಯವನ್ನು ನಾವು ಖಂಡಿಸ್ತೀವಿ. ಕೂಡಲೇ ಮನೆಗಳನ್ನು ಈಗ ಫರತಾಬಾದ್ ಪಂಚಾಯತಿಗೆ ಮರು ನೀಡಬೇಕಂತಕ್ಕಂಥದ್ದು ನಮ್ಮದು ಒಂದು ಒತ್ತಾಯ ಸಹ ಆಗ್ಯದ. ಯಾಕೆ ಅದ್ರ ಜೊತೆಗೆ ಏನಪ್ಪ ಅಂದರೆ ಇವರು ಸರ್ಕಾರಕ್ಕೆ ಬರೆದಿರುವಂಥ ನಾವು ಅದ್ರ ಜೊತೆ ಒಂದು ಕಾಪಿನೂ ಸಹ ಲಗತ್ತಿಸಿದ್ವಿ. ಸರ್ಕಾರಕ್ಕೆ ರೀಸನ್ ಹೇಳಿ ಒಂದು ಬರೆದಿರುವಂಥ ಲೆಟ್ರು ಸಹ ಶಾಸಕರು ಯಾರಿಗೆ ಬರೆದಿರ್ತಾರೆ ಅಂದರೆ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ವಸತಿ ಇಲಾಖೆ, ವಿಕಾಸಸೌಧ, ಬೆಂಗಳೂರು, ಅವರಿಗೆ ಜನಸಂಖ್ಯೆ ಇಲ್ಲ ಅಂಥೇಳಿ ಲೆಟ್ರ್ ಬರೆದಿರೋದನ್ನು ಸಹ ಕಾಪಿನ ನಾವು ಅದರಲ್ಲಿ ತಮ್ಮ ಈ ಇದ್ರ ಜೊತೆ ಎಲ್ಲ ಹಚ್ಚಿದ್ದೀವಿ. ಅದಲ್ಲದೆ ಏನಪ್ಪ ಅಂತ ಕೇಳಿದ್ರೆ ತಾಲೂಕು ಪಂಚಾಯತಿ ಇವರು ಸಹ ಲೆಟ್ರನ್ನು ಕೊಟ್ಟಿರೋದು. ಇವತ್ತು ಅಲ್ಲಿ ಏನಪ್ಪ ಅಂದರೆ ಅಲ್ಲಿ ಸಭೆಯನ್ನು ಕರೆಯೋಕ್ಕಿಂತ ಮುಂಚೆಯೇ ಶಾಸಕರ ಮನೆಗಳನ್ನು ಬೇರೆ ಕಡೆ ಹಾಕಿರೋದು ಭಾಳ ಇದು ವಿಷಾದನೀಯ ಸಂಗತಿ. ಹಾಗಾಗಿ ನಾವು ಶಾಸಕರಿಗೆ ಮೂಲಕ ನಾವು 15 ದಿವಸ ಕಾಲಾವಕಾಶನ ಮತ್ತೆ ಕೊಡ್ತಾಯಿದ್ದೀವಿ. ತಾವು ಹೇಳಿದ್ರಿ, ಇಲ್ಲಾಂದರೆ ನಾವು ಅವರ ರಾಮ ಮಂದಿರ ಸರ್ಕಲ್ನಿಂದ ಏನಪ್ಪ ಅಂದರೆ ರಾಮ ಮಂದಿರ ಸರ್ಕಲ್ನಿಂದ ನಾವು ಆ ಫಲಾನುಭವಿಗಳ ಜೊತೆ ಸೇರಿ ನಾವು ತಮ್ಮ ಮನೆ ಎದುರೇ ಒಂದು ಧರಣಿ ಸತ್ಯಾಗ್ರಹನ ಕೂಡಲು ಈಗಾಗಲೇ ಜಯ ಕರ್ನಾಟಕ ಸಂಘಟನೆ ನಿರ್ಧರಿಸಿದೆ.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number 9066906614 ಅಥವಾ 8472360239.